Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇವತ್ತು ನಮ್ಮ ಚಿನ್ನೊಂದು ಸ್ಕೂಲ್ ಒಳಗೆ ಓಪನ್ ಡೇ ಇತ್ತು ನೋಡ್ರಿ. ಸೊ ನಾನು ನಮ್ಮ ಹಸ್ಬೆಂಡ್ ಅವರ ಹೋಗಿದ್ವಿ. ಹೋಗಿ ಅವ ಎಕ್ಸಾಮ್ ಹೆಂಗೆ ಬರ್ದ ನೋಡಿಕೊಂಡು ಸೈನ್ ಮಾಡಿಬಿಟ್ಟು ಅಲ್ಲಿ ಕೆಲಸ ಮುಗಿದ ಮೇಲೆ ಇನ್ನೂ ಟೈಮ್ ಇತ್ತು. ಸೊ ಬಿ ಎಸ್ ಸಿಗೆ ಹೋಗೋಣ ಬರ್ರಿ, ಹೆಂಗಾರು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಡಿ ತೊಗೊಂಡಿಲ್ಲ, ಟೈಮ್ ಐತಿ ಅಂಥೇಳಿ ಕರ್ಕೊಂಡು ಬಂದಿದ್ದೆ. ಸೊ ಒಂದು ಸಾಡಿ ತೊಗೊಂಡೆ ನಾನು. ತೊಗೊಂಡ ಹೊರಗೆ ಹೋಗ್ಬೇಕು ಅನ್ನೋದ್ರೊಳಗೆ ಇಲ್ಲಿ ಆಫರ್ ಸ್ಟಾರ್ಟ್ ಆಯ್ತು ನೋಡ್ರಿ. ಸೊ ಫುಲ್ಲು ಗದ್ದಲ ನಡೆದಿತ್ತು. ಸೊ ಅದಕ್ಕೆ ನಿಮಗೋಸ್ಕರ ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನು, ಹೆಂಗಿರ್ತದ ಅಂತ ಹೇಳಿ ತೋರಿಸ್ಬೇಕಂಥೇಳಿ ನೋಡಿರಿ ಫ್ರೆಂಡ್ಸ.
Two, one. Special sari ನೋಡಿ, ಲೆವೆನ್ ಹಂಡ್ರೆಡ್ ಸಾರಿ ಬರೀ ಫೈವ್ ಫಿಫ್ಟಿ ಸಿಗುತ್ತೆ ರೀ. Only five fifty, fifty percent discount. Kanchi silk saree ಐತ್ರಿ ಅದು, ಕಾಂಚಿ ಸಾರಿ ಐತಿ. ಬರ್ತಾ ಇಲ್ಲ ನೆಕ್ಸ್ಟ್ ಬರ್ತಾ.
ಶಾಪಿಂಗ್ ಮಾಡ್ಕೊಂಡು ಬರಾಕತ್ತಿದ್ವಿ ನೋಡ್ರಿ. ಸೊ ರೋಡ್ ಮ್ಯಾಗ ಹೋಗ್ಬೇಕಾದ್ರೆ ನಮ್ಗೆ ನವಿಲುಗಳು ಸೌಂಡು ಕೇಳ್ಸಾಕತ್ತಿತ್ತು. ಸೊ ಅದಕ್ಕೆ ಇಲ್ಲಿ ಗಾಡಿ ನಿಲ್ಲಿಸಿ ನಾವು ನೋಡಾಕತ್ತಿದ್ವಿ. ಇಲ್ಲಿ ಏನೂ ಇಲ್ಲ ಅಂದ್ರೂ ಒಂದು ಎಂಟರಿಂದ ಒಂಬತ್ತು ನವಿಲು ನೋಡಿದ್ವಿ ನಾವು. ನಿಮ್ಗೆ ಕಾಣ್ಸಾತಿರ್ಬೋದು, ಎರಡು ನವಿಲ ಕಾಣ್ಸಾಕತ್ತಾವ. ಉಳ್ಕಿದ್ದ ತೋರಿಸ್ಬೇಕಂದ್ರೆ ಎಷ್ಟು ಝೂಮ್ ಮಾಡ್ರು ಕಾಣಿಸ್ಲಿಲ್ಲವ. ಅದಾದ್ಮೇಲೆ ನಾವು ಮನೆಗೆ ಬಂದ್ವಿ ನೋಡ್ರಿ. ಮನೆಗೆ ಬಂದ ಕೂಡಲೇ ಇಲ್ಲಿ ನಾನು ಕೇಕ್ ಪ್ಲಾಸ್ಟಿಕ್ ಓಪನ್ ಮಾಡಕತ್ತೇನ. ಕೇಕ್ ತೊಗೊಂಡು ಬಂದಿದ್ವಿ ನೋಡ್ರಿ, ಕೋಲ್ಡ್ ಕೇಕ. ಸೊ ಏನಕ್ಕೆ ಸ್ಪೆಷಲ್ ಅಂತಂದ್ರೆ ನಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎರಡು ವರ್ಷ ಆಯ್ತು ನೋಡ್ರಿ. ಸೊ ಅದೊಂದು ಖುಷಿ. ಮತ್ತು ಇನ್ನೊಂದು ಏನಂದ್ರೆ ನಂದು ಮಾನಿಟೈಸೇಷನ್ ಆಗಿತ್ತು. ಸೊ ಆವಾಗ ಸೆಲೆಬ್ರೇಷನ್ ಮಾಡೋಕ್ಕಾಗಿರಲಿಲ್ಲ. ಸೊ ಎರಡೂ ಸೇರಿ ಒಟ್ಟಿಗೆನ ಇದು ಮಾಡಿದ್ರೆ ಆಯ್ತು ಅಂಥೇಳಿ ತೊಗೊಂಡು ಬಂದಿದ್ವಿ. ಸೊ ಸ್ಪಾರ್ಕು ತಂದಿದ್ವಿ ನೋಡ್ರಿ, ಬಟ್ ಸ್ಪಾರ್ಕ್ ಅದು ಏನು ಹಚ್ಚಲಿಲ್ಲ. ತೊಗೊಂಡು ಬಂದು ಕೂಡಲೇ ಅಂದ್ರೆ ಹಂಗೆ ಓಪನ್ ಮಾಡಿ ಕಟ್ ಮಾಡಿ ತಿಂದ್ಬಿಟ್ವಿ. ಸೊ ನೋಡ್ಬೋದಾ, ಕೇಕ್ ಅಂತೂ ಸಖತ್ತಾಗೈತಿ. ಕೋಲ್ಡ್ ಕೇಕ, ಚಾಕ್ಲೇಟ್ಸ್ ಅದು ಎಲ್ಲ ಹಾಕಿದಾರೆ, ಮತ್ತು ಬದಾಮ ಅದು ಎಲ್ಲ ಹಾಕಿದಾರೆ, ಮಸ್ತ್ ಐತಿ. ಇದು ಗುರುವಾರದ ವ್ಲಾಗ್ ನೋಡ್ರಿ. ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಇರ್ತದೆ. ಸೊ ಹಾಗಾಗಿ ನಾನು ಬೆಳಿಗ್ಗೆನ ಎಲ್ಲ ಮಾಡ್ಬೇಕಂದ್ರೆ ಆಗೋದಿಲ್ಲ. ಸೊ ಸೀರೆ ಅಷ್ಟು ಉಡ್ಸಿರ್ತೇನೆ ನೋಡ್ರಿ ರಾತ್ರಿ ನಾನು. ಸೊ ಇದು ಬೆಳಿಗ್ಗೆ ವ್ಲಾಗ. ಬೆಳಿಗ್ಗೆ ನಾನು ತಾಮ್ರ ಮತ್ತು ಇದು ಹಿತ್ತಾಳೆ ಐಟಮ್ಸ್ ಏನೇನು ಅದಾವಲ್ಲ ಪೂಜಾದು, ಅವನ್ನೆಲ್ಲನೂ ನಾನು ತಿಕ್ಕಿ ತೊಳೆದು ಒರೆಸ್ಬಿಟ್ಟು ಇಟ್ಟಿದ್ದೆ ನೋಡ್ರಿ. ಸೊ ಎಲ್ಲ ಕ್ಲೀನ್ ಆಗಿದಾವ ನೋಡ್ಬೋದ, ಎಲ್ಲ ನಾನು ತಿಕ್ಕಿದೇನ.
ಇದು ನೋಡ್ರಿ ಬೇಳೆ ಕುದಿಸಿದ್ನಿ, ಕಡ್ಲಿ ಬೇಳೆ ಹೋಳ್ಗೆ ಮಾಡೋಕೆ ಬೆಲ್ಲ ಹಾಕಿದ್ದೇನೆ. ಸೊ ಅದನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಬೇಕು, ಭಾಳ ತೆಳ್ಳಗಾಗೈತಿ. ಆಮೇಲೆ ಇಲ್ಲಿ ನೋಡ್ಬೋದು ಅನ್ನ ಮಾಡಿದ್ದೇನೆ, ಸದ್ಯಕ್ಕೆ ಇಷ್ಟು ಮಾಡಿದ್ದೇನೆ, ಸಂಜೆ ಕಡೆ ಮತ್ತೆ ಬೇರೆ ಮಾಡ್ತೇನೆ. ಆಮೇಲೆ ಇಲ್ಲಿ ನೋಡ್ಬೋದು ಹಿಟ್ಟು ನಾದಿಟ್ಟಿದ್ದೇನೆ, ಮೈದಾ ಹಿಟ್ಟು. ಆಮೇಲೆ ಇವು ಕಡ್ಲಿ ನೆನೆ ಇಟ್ಟಿದ್ನಿ. ಇದು ಸ್ವಲ್ಪ <laughs> ನಮ್ಮ ಚಿನ್ನಗೆ ಅಂತೇಳಿ ತೆಗೆದಿಟ್ಟಿದ್ದೇನೆ ಬೆಲ್ಲ ಹಾಕಿದ್ದ ಕಡಲೆಬೇಳೆದ. ಆಮೇಲೆ ಇಲ್ಲೇ ಬದನೆಕಾಯಿ ಹೆಚ್ಚಿಟ್ಟಿದ್ದೇನೆ. ಇದು ಬೇಳೆ ನೋಡಿರಿ, ಮತ್ತು ಸಪ್ರೇಟ್ ಸಾಂಬಾರು ಮಾಡೋಕ್ಕಂತೇಳಿ ಕಡಲೆಬೇಳೆ ಕುದಿಸಿದ್ನಿ ಅದು. ಆಮೇಲೆ ಇಲ್ಲಿ ಈರುಳ್ಳಿದು ಹೆಂಚಿಟ್ಟಿದ್ದೇನೆ. ಇಲ್ಲಿ ಏನದು ತೆಂಗಿನಕಾಯಿ ಒಡೆದಿದ್ನಿ, ಅದು ಕಟ್ ಮಾಡಿಟ್ಟಿದ್ದೇನೆ.
ಹುಣಸೆ ಹಣ್ಣು ಅದು ನೆನೆ ಇಟ್ಟಿದ್ದೇನೆ. ಫ್ರೆಂಡ್ಸ, ಬೆಳಗ್ಗೆಯಿಂದ ಕೆಲಸ ಮಾಡತ್ತಿದ್ದೆ ನೋಡಿರಿ. ಸೊ ಅದಕ್ಕೆ ಅಷ್ಟೊಂದು ಏನು ವಿಡಿಯೋನ ಮಾಡ್ಕೊಂಡಿಲ್ಲ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾವುದೂ ಕ್ಲಿಪ್ಪಿಂಗ್ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ಅಷ್ಟೇ ಇದು ಮಾಡಿದ್ನಿ. ನಿಮ್ಗೆ ಗೊತ್ತೈತಿ, ರಾತ್ರಿನ ನಾನು ಸೀರೆ ಅದು ಉಡ್ಸಿದ್ನಿ ವರಮಹಾಲಕ್ಷ್ಮಿಗೆ ಅಂಥೇಳಿ. ಸೊ ಇವಾಗ ಏನಂದ್ರೆ ಬಾಳೆ ಎಲೆ ಮತ್ತು ಇದು ಬಾಳೆ ಕಂಬ ಮತ್ತು ಮಾವಿನ ಎಲೆ ತೊಗೊಂಡು ಬಂದಾರ ನೋಡ್ರಿ. ಅದು ನಿನ್ನೆ ಸಿಕ್ಕಿರಲಿಲ್ಲ ಮಾರ್ಕೆಟ್ ಒಳಗೆ, ಅದಕ್ಕೆ. ಆಮೇಲೆ ಇಲ್ಲಿ ನೋಡ್ಬೋದಾ, ಪೂಜೆ ಅಷ್ಟೇ ಐತಿ, ನಾನು ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಸೊ ಅಡುಗೆ ಮಾಡೋದು ಪ್ರಿಪ್ರೇಷನ್ ನಡ್ದದ. ಸೊ ಅರ್ಧಂಬರ್ಧ ಅಡುಗೆ ಮಾಡಿದ್ದೇನೆ, ಒಬ್ಬಳೇ ನೋಡ್ರಿ ಬೆಳಗ್ಗೆಯಿಂದ. ಸೊ ನಾನು ಒಬ್ಬಳೇ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ, ಸುಸ್ತು ಬೇರೆ ಆಗಿಬಿಡ್ತದ. ಸೊ ಅದಕ್ಕೆ ಇವಾಗ ಮತ್ತೆ ಹೋಗಿ ನಾನು ಅಡುಗೆ ಮಾಡ್ಕೋತೀನಿ ನೋಡ್ರಿ. ಯಾಕಂದ್ರೆ ಸಂಜೆ ಟೈಮ್ದಾಗನ ಪೂಜೆ ಮಾಡ್ಕೋತೇನೆ ನಾನು. ಪೂಜೆ ಅಂದ್ರೆ ನಮ್ಮ ಹಸ್ಬೆಂಡ್ ಅವ್ರು ಬಂದ ಕೂಡಲೇ ಸ್ವಲ್ಪ ಏನಾದರೂ ಡೆಕೋರೇಷನ್ ಮಾಡೋದಿತ್ತಂದ್ರೆ ಮಾಡ್ಕೋತೇನೆ. ಅದಾದಮೇಲೆ ಸಂಜೆ ಪೂಜೆ ಅದು ಮಾಡ್ಕೋತೇನೆ. ಬಾಳೆ ಎಲೆ ಅಂತೂ ಮಸ್ತ್ ಅದ ನೋಡ್ರಿ, ದೊಡ್ಡ ಅದಾವ ಎಲೆ, ನಂಗಂತೂ ಭಾಳ ಇಷ್ಟ ಆಯ್ತು. ನಿನ್ನೆ ನಾವು ತೊಗೊಳ್ಬೇಕಂತೇಳಿ ಮಾರ್ಕೆಟ್ ಒಳಗೆ ಹೋದ್ರೆ ಸಿಗಲೇ ಇಲ್ಲ. ಒಂದೆರಡು ಕಡೆ ಸಿಕ್ಕಿದ್ವು, ಅವು ಎಲೆ ಎಲ್ಲ ಹರಿದು ಬಿಟ್ಟಿದ್ವು. ಸೊ ಒಂಥರ ಚಂದ ಅನ್ಸಂಗಿಲ್ಲ ಅಂಥೇಳಿ ತೊಗೊಳ್ಳಿಲ್ಲ. ಆಮೇಲೆ ಇರಲಿ ಪರವಾಗಿಲ್ಲ, ಎಲ್ಲ ಖಾಲಿಯಾಗಿದಾವ ಅಂಥೇಳಿ ತೊಗೋಬೇಕಂದ್ರೆ ಯಾರೋ ತೊಗೊಂಡ್ಬಿಟ್ರು. ಸೊ ಅದಕ್ಕೆ ಇವತ್ತು ತೊಗೊಂಡು ಬಂದಾರ ನೋಡ್ರಿ. ಬಟ್ ಇವತ್ತು ತೊಗೊಂಡು ಬಂದಿದ್ಕೂ ಬೆಟರ್ ಅದಾವೆ, ಮಸ್ತ್ ಅಂದ್ರೆ ಮಸ್ತ್ ಅದಾವೆ ಎಲೆ. ಆಮೇಲೆ ಇವ ಮಾವಿನ ಎಲೆ ನೋಡ್ರಿ.
ನಮ್ಮ ಚಿನ್ನು ಅಂತೂ ಸ್ಕೂಲಿಗೆ ಹೋಗಂಗಿಲ್ಲ ಅನ್ನತ್ತಿದ್ ನೋಡ್ರಿ ಬೆಳಗ್ಗೆ. ಆದರೂ ಹಂಗೆ ಫೋರ್ಸ್ ಮಾಡಿ ಕಳ್ಸಿದ್ದೇನೆ. ಯಾಕಂದ್ರೆ ಮನೆಯೊಳಗೆ ಇದ್ದಂದ್ರೆ ಸುಮ್ಮನೆ ಕಾಡ್ಸ್ಕೊಂತ ಕೂಡ್ತಾನೆ. ಸ್ಕೂಲ್ಗೆ ಹೋದ್ರೆ ಒಂದು ಸ್ವಲ್ಪ ಏನಾದರೂ ಕಲಿತಾನ ಅಂಥೇಳಿ ಕಳ್ಸಿದ್ನಿ, ಬೇಡ ಹೋಗಿ ನೀನು ಅಂಥೇಳಿ. ಮತ್ತು ನಮ್ಮ ಹಸ್ಬೆಂಡ್ ಅವ್ರಿಗೂ ರಜೆ ಇಲ್ಲ, ಅವರು ಕೂಡ ಆಫೀಸ್ಗೆ ಹೋಗಿದ್ದಾರೆ. ಸೊ ನಾನು ಒಬ್ಳೆ. ಸೊ ಇವಾಗ ಮಿಕ್ಸರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸೊ ಅವ್ರು ಬಂದ್ರೆ ಬೇಗ ಏನಾದರೂ ಡೆಕೋರೇಷನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಬರೋದು ಸಂಜೆ ಆಗ್ತೈತೆ ನೋಡ್ರಿ. ಅವ್ರು ಬಂದ ಮ್ಯಾಗ ಬಾಳೆಕಂಬ ಅದು ಕಟ್ಬೇಕು, ಮತ್ತು ಇನ್ನೂ ಸಾಕಷ್ಟು ಕೆಲಸ ಐತಿ. ಈಗ ಮಿಕ್ಸರ್ ಮಾಡ್ಕೊಳಕತ್ತೇನ ಸಾಂಬಾರು ಒಗ್ಗರಣೆಗೆ ಮತ್ತು ಬದ್ನೆಕಾಯಿ ಪಲ್ಯಕ್ಕೆ ಅಂಥೇಳಿ.
ನೋಡ್ರಿ ಮಲ್ಕೊಂಡಾನ, ಅರ್ಬಿ ತೆಗಿ ಅಂದ್ರೆ ತೆಗಿವಲ್ ಬಿಡುವಲ್ಲ. ಯಾಕೆ ಚಿನ್ನಿ ನಾಳೆ ಸ್ಕೂಲ? ಹಾಂ, ತಲೆ ನುಸಾತೈತಿ, ತಲೆ ಯಾಕೆ ನುಸಾತೈತಿ? ಹ್ಞೂ, ನಾಳೆ ಹಾಫ್ ಡೇ ಇಲ್ಲ ಅಂತ ನೋಡ್ರಿ, ಫುಲ್ ಡೇ ಅಂತ. ಅದಕ್ಕೆ ಬೇಜಾರು ಮಾಡ್ಕೊಂಡಾನ, ಅದಕ್ಕೆ ಬಂದು ಮಕ್ಕೊಂಡಾನ. ಬಟ್ಟೆ ತೆಗಿ ಚಿನ್ನು, ಡ್ರೆಸ್ ಕಳಿ, ಬೇರೆ ಡ್ರೆಸ್ ಹಾಕೋ. ಹ್ಞೂ ಹೀ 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 ಹ್ಞೂ.
ನಮ್ಮ ಹಸ್ಬೆಂಡ್ ಅವರು ಲೇಟ್ ಮಾಡಿ ಮನೆಗೆ ಬಂದರು ನೋಡ್ರಿ. ಸೊ ನಾನು ಬಾಳೆ ಕಂಬದಕ್ಕೋಸ್ಕರನ ಪೂಜೆ ಮಾಡೋತನ ಲೇಟ್ ಮಾಡಿದ್ನಿ. ಯಾಕಂದ್ರೆ ಅದೊಂದು ಕೆಲಸ ಮುಗೀತಂದ್ರೆ ಉಳ್ಕಿದ ದೀಪ ಅದು ಹಚ್ಕೊಂಡು ಏನೆಲ್ಲ ಮಾಡಬೇಕಲ್ಲ ಅದು ಬೇಗ ಬೇಗ ಮಾಡ್ಕೋಬೋದು ಅಂಥೇಳಿ. ನಾನು ಮತ್ತು ದೀಪ ಅದು ಮುಂಚೆನ ಹಚ್ಚಿಟ್ನಿ ಅಂದ್ರೆ ಆಮೇಲೆ ಬಾಳೆ ಕಂಬ ಕಟ್ಟಬೇಕಾದ್ರೆ ಅಲ್ಲಿ ಅಡ್ಚಣೆ ಆಗ್ತೈತೆ ಅಂಥೇಳಿ. ಸೊ ನಮ್ಮ ಚಿನ್ನ ನಾನು ಹೆಲ್ಪ್ ಮಾಡತ್ತಿದ್ದೆ.
ಏನು ಮಾಡತ್ತೀರೋ?
ನಿದ್ದೆ ಮಾಡ್ಸತಿ ಏನದ್ನ ಹಂಗೆ ಮಾಡಿ ಸುಂದ್ರಿ, ಹಂಗೆ ಮಾಡಿ. ಆ ಕಿವಿ ನೋಡಲ್ಲೇ, ಕಿವಿ ಕಿವಿ ನೀನ ಮಾಡಿದಿ? ಹಾಂ ತರುಣ, ನೀನ ಮಾಡಿದ್ಯಾ? ಅಂಜನ್ ಮಾಡಿದ.
ಹೋಳಿಗೆ ಮಾಡಾಕತ್ತಿದ್ದೆ ನೋಡ್ರಿ. ಬಾಳೆ ಕಂಬ ಕಟ್ಟಾಡ್ತಾರೆ ಅಂದ್ಕೂಡ್ಲೆ ಇದನ್ನ ಅರ್ಧ ಕೈಲೇ ಬಿಟ್ಟು ಹೋಗ್ಬಿಟ್ಟು ವಿಡಿಯೋ ಮಾಡಾಕತ್ತಿದ್ದೆ. ಸೊ ಅದು ವಿಡಿಯೋ ಮಾಡ್ಕೊಂಡು ಬಂದೆ, ಬಂದು ಮತ್ತು ನನ್ನ ಕೆಲಸ ಮಾಡಾಕತ್ತಿದ್ದೆ ನೋಡ್ರಿ. ಸೊ ಎಲ್ಲ ಅಡುಗೆನೂ ಮಾಡಿ ಮುಗಿಸಿದೆನ. ಲಾಸ್ಟ್ ಹೋಳಿಗೆ ಮಾಡ್ತೇನೆ ನಾನು, ಯಾಕಂದ್ರೆ ಉಳ್ಕಿದ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೋಬೋದು. ಬಟ್ ಹೋಳಿಗೆ ಏನಾಗ್ತದೆ ಅಂದ್ರೆ ತುಂಬಿ ಅದನ್ನೆಲ್ಲ ಲಟ್ಟಿಸಿ ಬೇಯಿಸ್ಬೇಕಿರ್ತದೆ. ಸೊ ಸ್ವಲ್ಪ ಟೈಮ್ ಹಿಡಿತದೆ. ಹಾಗಾಗಿ ಎಲ್ಲ ಮುಗಿದ ಮ್ಯಾಗ ನಾನು ಗ್ಯಾಸ್ ಕೆಳಗನ ಇಟ್ಕೊಂಡು ಹೋಳಿಗೆ ಮಾಡಾಕತ್ತಿದ್ದೆ. ಜಾಸ್ತಿ ಹಿಟ್ಟು ಮಾಡಿದೆ ನೋಡ್ರಿ, ಏನೂ ಇಲ್ಲ ಅಂದ್ರೆ ಒಂದು ಮೂವತ್ತರಿಂದ ಮೂವತ್ತೈದು ಹೋಳಿಗೆ ಆಗ್ತಾವೆ. ಇಷ್ಟಾಕಂತ ಅನ್ಕೊಳಕತ್ತಿರ್ಬೋದು, ನಮ್ಗೆ ಇಷ್ಟ ಹೋಳಿಗೆ, ಸೊ ಹಾಗಾಗಿ ಜಾಸ್ತಿ ಮಾಡಿರ್ತೇನೆ. ಇಲ್ಲಿ ನೋಡ್ಬೋದು ಸಾಗರ್ ಬಂದಾನ, ಸಾಗರ ಮತ್ತು ರಾಧಿಕಾ. ಸೊ ಅವ್ನಿಗೆ ಏನಾದರೂ ಒಂದು ಕೆಲಸ ಹಚ್ಬೇಕಂತ ಹೇಳಿ ಮಾವಿನ ತೊಂಗ್ಲ ಕಟ್ಟಕ್ಕೆ ಹಚ್ಚಿದ್ವಿ. ಸೊ ಅವನ ಆ ಕೆಲಸ ಮಾಡಾಕತ್ತಿದ್ದ. ಮತ್ತು ನಾನು ಬೆಳಗ್ಗೆಯಿಂದ ರಂಗೋಲಿನ ಹಾಕಿರಲಿಲ್ಲ ನೋಡಿರಿ, ಟೈಮ ಸಿಕ್ಕಿರಲಿಲ್ಲ, ಒಳಗಿನ ಕೆಲಸ ಎಲ್ಲ ಮಾಡ್ಕೊಳಕತ್ತಿದ್ದೆ. ಸಂಜೆಗೆ ಹಾಕಿದ್ರೆ ಆಯ್ತು ಬಿಡಂತ ಬಿಟ್ಟೆ, ನೋಡಿದರೆ ಟೈಮ ಭಾಳ ಆಯಿತು. ಹಾಗಾಗಿ ರಾಧಿಕಾ ಬಂದಾಳ ಅಂದ್ಕೂಡಲೇ ಅಕ್ಕಿಗೆ ಹಚ್ಚಿದೇನ ರಂಗೋಲಿ ತೆಗಿ ಅಂಥೇಳಿ. ತೆಗ್ಯಾಕೆ ಬರಂಗಿಲ್ಲ ಅನ್ನತ್ತೇಳ, ಸಿಂಪಲ್ಲಾಗಿ ಎಷ್ಟು ಬರ್ತದೆ ಅಷ್ಟು ತೆಗಿ ಅಂತ ಹೇಳಿದೆನ. ಸೊ ತೆಗಿಲಿಕತ್ತಾಳ. ಒಬ್ಳ ಮಾಡ್ಕೊಳ್ಳೋದಂದ್ರೆ ಭಾಳ ಕಷ್ಟ ನೋಡಿರಿ. ಎಲ್ಲ ಕೆಲಸ ಈ ಹಬ್ಬದ ಕೆಲಸ ಅಂದ್ರೆ ಭಾಳ ಅಂದ್ರೆ ಭಾಳ ಇರ್ತದೆ. ಬಟ್ ಯಾರಾದರೂ ಹೆಲ್ಪಿಗೆ ಬರ್ತಾರೆ, ಹೆಲ್ಪ್ ಮಾಡ್ತಾರೆ ಅಂದ್ರೆ ಯಾರೂ ಬರಂಗಿಲ್ಲ ನೋಡಿರಿ. ಇದ್ದರೂ ಕೂಡ ಯಾರೂ ಇಲ್ದಂಗನ, ಯಾರೂ ಹೆಲ್ಪ್ ಮಾಡಂಗಿಲ್ಲ. ಏನು ಮಾಡೋಕ್ಕಾಗಂಗಿಲ್ಲ, ನಮ್ಮ ಮನೆ ಕೆಲಸ ನಾವು ಮಾಡ್ಕೊಳ್ಬೇಕು. ಯಾರಿಗೂ ಫೋರ್ಸ್ ಮಾಡಬಾರ್ದು, ಯಾರು ಮಾಡಲಿ ಬರಲಿ ಅಂತ ನಾವು ಎಕ್ಸ್ಪೆಕ್ಟು ಮಾಡಬಾರ್ದು ನೋಡಿರಿ. ಸೊ ಮಮ್ಮಿಗೂ ಕರೆದಿದ್ದೆ, ರಾಧಿಕಾಗ ಸಾಗರ್ಗೂ ಕರೆದಿದ್ದೆ. ಸೊ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದರು. ರಾಧಿಕಾ ಕೋಸಂಬರಿ ಮಾಡಿದಾಳ, ನಾನು ಹೋಳಿಗೆ, ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ ಅದು ಮಾಡಿದೆನ. ಮತ್ತು ಹೋಳಿಗೆ ಟ್ವೆಂಟಿ ಫೈವ್ ಹೋಳಿಗೆ ನಾನು ಮಾಡಿದೆ ನೋಡಿರಿ. ಉಳ್ಕಿದ್ದು ಸ್ವಲ್ಪ ಇತ್ತು, ಅದು ಮಮ್ಮಿ ಮಾಡ್ತೇನೆ ಅನ್ನಕತ್ರ. ಅವರು ಉಳ್ದಿದ್ದ ಹೋಳಿಗೆ ಅವ್ರು ಮಾಡಿದರು. ಆಮೇಲೆ ಏನಂದ್ರೆ ಸಂಡಿಗೆ ಇತ್ತು, ಸೊ ಸಂಡಿಗೆ ಕೂಡ ಅವರ ಕರೆದ್ರು. ಮತ್ತು ಇನ್ನೂ ಒಂದಷ್ಟೆಲ್ಲ ಕೆಲಸ ಅವರ ಮಾಡಿದರು.
ಪೂಜೆ ಆರತಿ ಮಾಡೋದು ಎಲ್ಲ ಮುಗೀತು ನೋಡ್ರಿ. ಸೊ ಫೋಟೋ ಅಷ್ಟು ತಕ್ಕೊಂಡಿರಲಿಲ್ಲ. ಸೊ ಎಲ್ಲರೂ ಒಟ್ಟಿಗೆ ಕೂಡಿ ಫೋಟೋ ತಕ್ಕೊಳ್ಳೋಣ ಅಂತೇಳಿ ನಿಲ್ಲಾಕತ್ತಿದ್ವಿ. ಲೈಟ್ ಫೋಕಸನ್ನು ಬೀಳ್ವತ್ತಾಗಿತ್ತು, ಎಲ್ಲ ಡಲ್ ಡಲ್ ಬರಾಕತ್ತಿತ್ತು. ಸೊ ಹೆಂಗೆ ತಕ್ಕೊಳ್ಳೋದು ಅಂಥೇಳಿ ಯೋಚನೆ ಮಾಡಾಕತ್ತಿದ್ವಿ. ಸೆಲ್ಫಿ ಅಷ್ಟು ತಕ್ಕೊಂಡ್ವಿ, ಆಮೇಲೆ ಸಪ್ರೇಟ್ ಸಪ್ರೇಟ್ ಫೋಟೋಸ್ ತಕ್ಕೊಂಡ್ವಿ. ಅದಾದಮೇಲೆ ಮಮ್ಮಿಗೆ ಉಡಿ ತುಂಬಾತೇನೆ ಫಸ್ಟಿಗೆ ಅವ್ರಿಗೆ, ಯಾಕಂದ್ರೆ ಅವ್ರು ಹೋಗ್ತೀನಿ ಅನ್ನತ್ತಿದ್ರೆ ಲೇಟ್ ಆಗೈತಿ, ಮತ್ತು ಬೇರೆ ಕಡೆನೂ ಕರ್ಯಾಕತ್ತಾರ ಅನ್ನತ್ತಿದ್ರು. ಹಾಗಾಗಿ ಆಯ್ತು ಅಂಥೇಳಿ ಫಸ್ಟ್ ಅವ್ರಿಗೆ ನಾ ಉಡಿ ತುಂಬಾಕತ್ತಿದ್ನಿ. ಅದಾದಮೇಲೆ ನೆಕ್ಸ್ಟ್ ಇನ್ನೂ ಭಾಳ ಜನಕ್ಕೆ ಕರೆಯೋದೈತಿ. ಮತ್ತು ನಮ್ಮ ಚಿನ್ನುಗೂ ಕೂಡ ಹೇಳಿದ್ದೆ ಕರೆದು ಬಾ ಅಂಥೇಳಿ. ಅವನು ಹೋಗಿ ಒಂದಷ್ಟು ಜನರಿಗೆಲ್ಲ ಕರೆದು ಬಂದಾನ, ಬಟ್ ಯಾರಿಗೆ ಯಾರಿಗೆ ಕರೆದು ಬಂದಾನ ಗೊತ್ತಿಲ್ಲ. ಈ ನನ್ನ ಮೊಬೈಲ್ಗೊಂದು ಏನಾಗೈತೆ ಗೊತ್ತಿಲ್ಲ ನೋಡ್ರಿ. ಹೋದ ವರ್ಷ ಕೂಡ ಇದೇ ಹಬ್ಬಕ್ಕನ ಕೈ ಕೊಟ್ಟಿತ್ತು, ಮತ್ತು ಇದೇ ಹಬ್ಬಕ್ಕನ ಈ ವರ್ಷ ಮತ್ತು ಕೈ ಕೊಟ್ಟೈತಿ. ಸೊ ನನ್ನ ಮೊಬೈಲ್ದಾಗ ವಿಡಿಯೋ ಮಾಡಿದ್ರೆ ನನಗೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ, ಯಾಕಂದ್ರೆ ಕ್ಲಿಯರ್ ಬರ್ತದೆ. ಸೊ ಇರಲಿ ಬಿಡು ಅಂಥೇಳಿ ಇವಾಗ ನಮ್ಮ ಹಸ್ಬೆಂಡ್ ಅವ್ರ ಮೊಬೈಲ್ ತೊಗೊಂಡು ವಿಡಿಯೋ ಮಾಡಿಸ್ಕೊಳಕತ್ತೇನೆ. ಸ್ವಲ್ಪ ಡಲ್ ಬರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ.
ಚಲೋ ಆಗೈತ್ರಿ. ನಿನ್ನೆ ರಾತ್ರಿನ ಮಾಡೈತ್ರಿ, ಅಂದ್ರೆ ಸಾಡಿ ಅದು ಎಲ್ಲ ರಾತ್ರಿನ ಉಡ್ಸಿದ್ದೇನ್ರಿ. ಈಗ ಬೆಳಿಗ್ಗೆ ರಾತ್ರಿ ಉಡ್ಸಿರ್ನು ಇನ್ನ ಮಟ್ಟ ಕೆಲಸ ಮುಗಿಯತ್ರಿ.
ಬಂದ್ ಹೋದ್ರ ಎಲ್ಲರೂ.
ಇಲ್ರಿ, ಅವ್ನು ಹೇಳಿ ಬಂದಿನ್ರಿ, ಅವ್ರು ಏನ್ ಮಾಡ್ರಿ ಆಪಲ್ರಿ. ಈಗ ಮತ್ತೊಮ್ಮೆ ಹೇಳ್ಬೇಕಂತ
ಈ ವರ್ಷ ನಾನು ಏನಂದ್ರೆ ಬ್ಲೌಸ್ ಪೀಸ್ ಅದು ಉಡಿ ತುಂಬಾತಿಲ್ಲ ನೋಡ್ರಿ. ಅದ್ರ ಬದ್ಲಿ ಬೇರೆ ಏನಾದರೂ ತುಂಬೇಕಂತ ಹೇಳಿ ಬಟ್ಲ ತೊಗೊಂಡು ಬಂದೇನ. ಎರಡು ಕಾಣೆ ಐತದ. ನಾನು ನಮ್ಮ ಮನೆಯೊಳಗೆ ಆಲ್ರೆಡಿ ತೊಗೊಂಡು ಬಂದು ಯೂಸ್ ಮಾಡತ್ತಿದ್ದೆ ನೋಡ್ರಿ, ಚೆನ್ನಾಗಿತ್ತದ. ಅದ್ರೊಳಗೆ ಕುಂಕುಮ ಅರ್ಶಿನ ಯೂಸ್ ಮಾಡಕತ್ತೇನೆ ನಾನು. ಮತ್ತು ಅದ್ರೊಳಗೆ ಬೇಕಾದ್ರೆ ಚಟ್ನಿ ಕೂಡ ಹಾಕಿ ಯೂಸ್ ಮಾಡ್ಕೋಬೋದು. ಸೊ ಸ್ವಲ್ಪ ಚೇಂಜ್ ಇರಲಿ, ಡಿಫ್ರೆಂಟಾಗಿ ಕಾಣಲಿ ಅಂಥೇಳಿ ತೊಗೊಂಡು ಬಂದೇನ. ಯಾಕಂದ್ರೆ ಬ್ಲೌಸ್ ಪೀಸ್ ಎಲ್ಲರೂ ತುಂಬ್ತಾರೆ ನೋಡ್ರಿ, ಬಟ್ ಅದನ್ನ ಯಾರೂ ಹೊಲ್ಸ್ಕೊಳಂಗಿಲ್ಲ, ಹಂಗೆ ಮನೆಯೊಳಗೆ ಇಡಬೇಕಾಗ್ತೈತಿ. ಸೊ ಅದ್ರ ಬದ್ಲು ಇದನ್ನು ತೊಗೊಂಡು ಬಂದರೆ ಯೂಸ್ ಆದರೂ ಆಗ್ತೈತೆ ಅಂಥೇಳಿ ಇದನ್ನ ಎಲ್ಲರಿಗೂ ಕೊಡ್ಬೇಕಂಥೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡೇನ. ಒಂದು ಹದಿನೈದೇನು ತೊಗೊಂಡು ಬಂದಿದ್ದೇವೆ.
ಸ್ವಲ್ಪ ಹೋಳಿಗೆ ಒಂದ ಕೊಡ್ತೇನೆ, ಒಂದ್ ಕೊಡ್ತೇನೆ,
ಏ ಬೇಡ ರೀ, ಬೇಡ ಬೇಡ ಬೇಡ. ಒಂದ್ ತುತ್ತ ಅಷ್ಟು ಕೊಡು, ಒಂದ್ ತುತ್ತು ಒಂದ್ ತುತ್ತು ಸುಮ್ಮ.
ಕೂತ್ಕೊಂಡು
ಇರ್ಬೇಕ್ರಿ ಅವ. ನಮಗೇನ್ ಕಿರಿಕಿರಿ ಇಲ್ರಿ ಅವ. ಬಾರಿ ರೀ ಅವ. ಪಾಟ್ನ ಚೂಸ್ ಮಾಡಿ ತಗೊಂಡ್ ಹೋಗ್ಬಿಡ್ತಾನ್ರಿ.
ಕೊಡ್ಲಾ ಮತ್ತ?
ಸ್ವಲ್ಪ ಕೊಡ್ಪ ನಂಗೆ, ಸ್ವೀಟ್ ತಿಂದು ತಿಂದು.
ಹಂಗೆ ಕೊಡ್ಬಾರ್ದು, ಹಿಂಗೆ ಕೈಯಾಗ ಹಿಂಗೆ ಅಂತಾರಲ್ಲ ಅವಾಗ ಕೊಡ್ಬೇಕು.
ಇಲ್ಲಿ ಬರ್ರಿ.
ಹಾಂ ಬನ್ನಿ. ನೀವು ಹೇಳಿದ್ರಲ್ರ ಕರ್ದ ಅಂತೇಳಿ, ಯಾರ್ಯಾರು ಕರ್ದು ಬಂದು ಯಾರಿಗೆ ಅಂದ್ರೆ ನಾ ಇನ್ನೂ ಮುಗ್ದೈತಿ ಕೆಲಸ.
ಬರ್ತೇವ್ರಿ. ಹಾಂ, ಏ ಹೌದು ಬಿಡ್ರಿ. ನಾ ಅಟ್ಟ ತುಂಬ್ಸೊಂದ ಎಲ್ಲಾರ್ಗು ಹೇಳಿ
ಏ ಚಿನ್ನು, ನೀ ಯಾರ ಬಂದ್ರೆ ಪುಟಾಣಿ ಕೊಡುತ್ವಾ? ಹಾ.
ತಿನ್ಬಿಡ್ತೇನೆ ಸ್ವಲ್ಪ. ಕಂಡಕ್ಟರ್ ಒಂದ್ಸಕನ್ ಪುಟಾನ್ ಸ್ವಲ್ಪ ಪುಟಾನ್.
ಹಾ.
ಆಬೆ.
ಅಲ್ಲಿ ಹೋದಾಗ ಯಾರ ಬಂದ್ರಂದ್ರ ತುಂಬಿಸ್ಕೊಳಕ ತುಂಬ್ತಿಲ್ಲ.
ಏನು ಏನು?
ಏ ಬರ್ತಿ ಚಿನ್ನು.
ಹಾ. ಪೈಲ ಬರ್ತಾರೆ, ಮತ್ತೆ ಬರ್ತಾನ.
ಅಕ್ಕಿ ಕಾಳು ಹೆಚ್ಚಾಗ್ತದೆ.
ಹಾಂ, ಅಕ್ಕಿ ಕಾಳು ಮಾಡೀನಿ ಮತ್ತು ಅದ ಕುಡ್ಕೋತೈತೆ.
ಮುಂದೆ ಬತ್ತಿ ಮ್ಯಾಲೆ ಹಾಕಿಬಿಡ. ಇಷ್ಟು ಜಾಸ್ತಿ ಹಾಕ್ಬೇಕು.
मैं क्या शक्ल बना रही है?
ನನಗೆ ಒಂಥರ ಅನ್ಸತ್ರಿ ಅದು.
ಇದರ ಒಂದು ಸಣ್ಣ ಕಾಯಿನ್ ಇಡು.
ಆಯ್ತು. ಹಾ, ಒಂದ್ ರೂಪಾಯಿ ಕಾಯಿನ್ ಹಾಕಿದ್ರೆ ಏನು ಆಗಂಗಿಲ್ಲ ಅಕ್ಕ.
ಏ ಒಟ್ಟ ಜರಿಂಗಿಲ್ಲ.
ಹೌದಕ್ಕ.
ಹ್ಮ್.
ಅದು ಬೇರೆ ತರೋದೈತ್ರಿ.
ಅವು ಇವು ಇರ್ತಲ್ಲ ನಡು ಬತ್ತಿ.
ಹಾಂ.
ನಮ್ ತರುಣ್ ನಾವು ಸೇಮ್ ಅಕ್ಕ.
ಸ್ಕೂಲ್ ಇರ್ಬೋದು ಒಂದೇ.
ಇಲ್ಲಕ್ಕ, ಬೇರೆ ಬೇರೆ ಅಕ್ಕ.
ಹಾಂ.
ಇಚ್ಛದವಲ್ಲ ವರ್ಕಿಂಗ್ ವರ್ಧನ್ ತರುಣ್ जाऊन उतरून यायचं बरं.
ನೀ ಮ್ಯಾಲ್ ಮಾಡಾರೆ ಅಂಗಡ್ಯಾಗ ಮಾಡ್ಬೇಕಿಲ್ಲ.
ಮೂರು ರೂಪಾಯಿ ರೀ.
ಮ್ಯಾಲ ಹೋಗೋದ್ ನೋಡ್ರಿ.
ಆ ಯಾರ? ಹಾ, ಹೋಗ್ ಬಂದ್ವಿ.
ಹಾ, ಹೋಯ್ ಬಂದೀವ್ರಿ.
ಹೋಗ್ ಬರ್ಲಾ?
ನಿಲ್ತೇವ್ರಿ, ಬೇಗ ಬರ್ರಿ.
ನಾ ಇಲ್ಲೇ ನಿಂದಿರ್ತೀನಿ, ನೀವು ಬರ್ರಿ. ಏ, ನೀವು ವರ್ಧನ್ ಅವ್ರ ಮನೆಗೆ ಹೋಗ್ರಿ, ನಾ ಪಾಟೀಲ್ ಮನೆಗೆ ಹೋಗ್ತೀನಿ.
ನೀವು ವರ್ಧನ್ ಮನಿಗ್ ಬರಂಗಿಲ್ರಿ?
ಅಲ್ಲಿ ಹೋಗಿ ಬರ್ತೇವೆ ನಾವು, ಭಾಳ ಲೇಟ್ ಆಗೈತವ.
ಏ, ವಿಡಿಯೋ ಮಾಡತ್ತೀನಿ ನಿಲ್ಲು. ಏನು ಮಾಡ್ತಿ?
ಆಗ್ತೈತ್ರಿ, ಸ್ವಲ್ಪ ಆಗ್ತೈತ್ರಿ, ಆಗ್ತೈತ್ರಿ, ಹಳಿ ತರ ಅನಸ್ತೈತ್ರಿ.
ಏ, ಗೋಲ್ಡಿನ ಹೆಂಗ್ ಡಲ್ ಆಕೈತಿ?
ಆಗ್ತೈತ್ರಿ, ಆಗ್ತೈತ್ರಿ.
ಸಿಲ್ವರ್ ಆಗೋದು ಗೊತ್ತವ ಗೋಲ್ಡ್.
मंगळसूत्र हो, सोन्याचं मंगळसूत्र नवीन असते ना, ते जरा जरा तरी डल होते कलर. ಆಗ್ತೈತ್ರಿ ಸ್ವಲ್ಪ.
ಈಗ ನೀವು ಕಾಲುಂಗ್ರ ಹಾಕೊಂಡಿರ್ತೀರ, ಹಂಗ ಇರ್ತಾವ ಹೊಸ ಬಂಗಾರ ಬೇರೆ, ಬೆಳ್ಳಿ ಬೇರೆ.
ಏ, ಬಂಗಾರ ಆಗ್ತೈತ್ರಿ.
ಬೆಳ್ಳಿ ಕತ್ಲ ಭವಿಷ್ಯದ ಮನ್ ನಿನ್ನೆ.
ನಮ್ಮ ಚಿನ್ನು ಮಧ್ಯಾಹ್ನದಿಂದ ಸ್ವಲ್ಪ ಹುಷಾರಿರ್ಲಿಲ್ಲ ನೋಡ್ರಿ. ಆದರೂ ಹೆಂಗೋ ಪೂಜೆ ಟೈಮ್ದಾಗ ಸ್ವಲ್ಪ ಓಡಾಡಕತ್ತಿದ್ದ. ಈಗ ನೋಡ್ರಿ ಫುಲ್ ಜ್ವರ ಬಂದುಬಿಟ್ಟಿದಾವ. ಪೂಜಾ ದಿನ ಮಕ್ಕಳಿಗೆ ಈ ಥರ ಹುಷಾರು ತಪ್ಪಿದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತೆ ನೋಡ್ರಿ. ಏನಂದ್ರೆ ನೆಕ್ಸ್ಟ್ ಡೇ ಭಾಳ ಅಂದ್ರೆ ಭಾಳ ಸೀರಿಯಸ್ಲಿ ಜ್ವರ ಭಾಳ ಬಂದಿದ್ದು ನೋಡ್ರಿ. One nought four point five ಬಂದಿದ್ದು, ಭಾಳ ಅಂದ್ರೆ ಹೈ ಫೀವರ್ ಇದು. ಸೊ ಅದಕ್ಕೆ ಅಂಜಿ ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ. ನಮ್ಮ ಹಸ್ಬೆಂಡ್ ಅವರು ಇರಲಿಲ್ಲ, ಆಫೀಸ್ಗೆ ಹೋಗಿದ್ರು ಮೀಟಿಂಗ್ ಮ್ಯಾಗ. ಸೊ ಅವರು ಅವ್ರ ಫ್ರೆಂಡ್ಗೆ ಫೋನ್ ಹಚ್ಚಿ ಹೇಳಿದ್ರು, ಅವರು ಕಾರ್ ತೊಗೊಂಡು ಬಂದಿದ್ದರು. ಸೊ ನಾನು, ಸಾಗರ ಮತ್ತು ಚಿನ್ನು ಮತ್ತು ಅವನ್ನ ಕರ್ಕೊಂಡು ಹೋಗಿದ್ವಿ. ನೋಡಿದ್ರೆ ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ನೂ ಓಪನ್ ಇರಲಿಲ್ಲ ನೋಡ್ರಿ, ಎಲ್ಲ ಸ್ಟ್ರೈಕ್ ಇತ್ತು. ಹಾಗಾಗಿ ಒಂದೇ ಒಂದು ಚಿಲ್ಡ್ರನ್ ಹಾಸ್ಪಿಟಲ್ ಓಪನ್ ಇತ್ತು. ಸೊ ಅಲ್ಲಿ ಹೋಗಿದ್ವಿ. ಅವ್ರು ನೋಡಿದ್ರೆ ಅಡ್ಮಿಟ್ ಮಾಡ್ಕೋತೀವಿ ಅನ್ನಕತ್ರು. ಹಾಗಾಗಿ ಅಲ್ಲಿ ಫೀಸ್ ಅದು ಎಲ್ಲ ತುಂಬಿ ಮೇಲ್ಗಡೆ ಹೋಗಿದ್ವಿ ನಾವು. ಸೊ ಡಾಕ್ಟ್ರಿಗೆ ತೋರಿಸಿದ್ವಿ. ಡಾಕ್ಟರ್ ನೋಡಿ ಭಾಳ ಹೈ ಫೀವರ್ ಬಂದೈತಿ, ನೋಡೋಣ ಚೆಕ್ ಮಾಡೋಣ ಅಂಥೇಳಿ ಏನಂದ್ರೆ ಬ್ಲಡ್ ಮತ್ತು ಯೂರಿನ್ ಟೆಸ್ಟ್ ಮಾಡ್ಬೇಕಂತ ಹೇಳಿ ಬರ್ದು ಕೊಟ್ಟಿದ್ರು ನೋಡ್ರಿ. ಸೊ ನಾನು ಕೆಳಗೆ ಚಪ್ಪಲ್ ಬಿಟ್ಟು ಬಂದಿದ್ನಿ, ಅದಕ್ಕೆ ತೊಗೊಂಡು ಬರಕ್ಕೆ ಹೋಗಿದ್ನಿ ಈಗ. ಸೊ ಇದು ಏನಂದ್ರೆ ಇವಾಗ ನಾ ಹೋಗ್ತಾ ಇರೋದು ಐದನೇ ಫ್ಲೋರ್ ನೋಡ್ರಿ. ಸೊ ಐದನೇ ಫ್ಲೋರ್ ಅಂದ್ರೆ ನಡ್ಕೊಂಡು ಹೋಗಾಕತ್ತಿದ್ನಿ ನಾನು, ಲಿಫ್ಟ್ ಬೇಡ ಅಂದ್ಕೊಂಡು ಕಾಲು ಭಾಳ ನೋಸಾಕತ್ತವ. ಸೊ ಇದು ಐದನೇ ಫ್ಲೋರ ಬಂದೆ. ಇಲ್ಲಿ ನೋಡ್ಬೋದು ಸಾಗರ ಮತ್ತು ಚಿನ್ನು ಕೂತಾರ. ಆಮೇಲೆ ನಾವು ಇದು ಡಾಕ್ಟರ್ ಇವ್ರು ಇರಲಿಲ್ಲ ಬ್ಲಡ್ ಟೆಸ್ಟ್ ಮಾಡ್ಬೇಕಂದ್ರೆ. ಸೊ ಆಮೇಲೆ ಬಂದ್ರವ್ರು, ಅಲ್ಲಿ ಹೋಗಿ ಭೇಟಿ ಆದೀವಿ. ಅವ್ರು ಕುತ್ಕೊಳಕ್ಕೆ ಹೇಳಿರ, ಚಿನ್ನುಗ ಕುಡ್ಸಿದ್ದೇನ. ಸೊ ಇನ್ನೇನು ಬ್ಲಡ್ ಚೆಕ್ ಮಾಡ್ತಾರೆ ಅವ್ರು. ಸೊ ಬ್ಲಡ್ ಯೂರಿನ ಅದಾಯಿತು. ಅದಾದಮೇಲೆ ನಮ್ಗೆ ಒನ್ ಅವರ್ ಕೂಡಕ್ಕೆ ಹೇಳಿದರು. ಸೊ ಕೂತಿದ್ವಿ. ನಮ್ಮ ಹಸ್ಬೆಂಡ್ ಅವರು ಅರ್ಜೆಂಟ್ಲಿ ಓಡಿ ಬಂದರು ಮತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು. ಸೊ ಅವ್ರು ಬಂದ ಕೂಡಲೇ ಸ್ವಲ್ಪ ಏನೋ ಮನಸ್ಸಿಗೆ ಸಮಾಧಾನ ಅನ್ಸಾಕತ್ತಿತ್ತು. ಸೊ ಇನ್ನೇನು ಬ್ಲಡ್ ರಿಪೋರ್ಟ ಬರೋದೈತಿ, ನೋಡ್ಬೇಕು. ಸೊ ಬ್ಲಡ್ ರಿಪೋರ್ಟನ್ನು ಬಂತು, ನಾರ್ಮಲ್ ಅಂತ ಬಂತು ನೋಡಿರಿ. ಬಟ್ ಅಲ್ಲಿವರೆಗೆ ಭಾಳ ಅಂದ್ರೆ ಭಾಳ ನಮ್ಮ ಹೆದ್ರಿ ಬಿಟ್ಟಿದ್ದೀವಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವರು ಆಟೋಕ್ಕೆ ಇದು ಮಾಡಿ ಮನೆಗೆ ಕಳಿಸಿದ್ರು. ನಾನು ಸಾಗರ ಚಿನ್ನು ಬಂದ್ವಿ. ಇದು ಬ್ಲಡ್ ರಿಪೋರ್ಟ್ ನೋಡಿರಿ. ಮನೆಗೆ ಬರ್ಗೊಡ್ಕ ನಾ ರಾಧಿಕಾಗ ಹೇಳಿದ್ನಿ ನಾನು, ಪೂಜಾ ಎಲ್ಲ ನೀನು ತೆಗೆದು ಬಿಡು ಅಂಥೇಳಿ. ಸೊ ತೆಗ್ದಿದ್ಲು. ಆಮೇಲೆ ನಮ್ಮ ಹಸ್ಬೆಂಡ್ ಅವರ ಮೆಡಿಷನ್ ಅದೆಲ್ಲ ತೊಗೊಂಡು ಬಂದಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ನನಗೆ ಈ ಒಂದು ವರ್ಷದ ಪೂಜಾ ಎಲ್ಲ ಮುಗ್ದಿತ್ತ. ಮತ್ತು ನಮ್ಮ ಚಿನ್ನುಗೆ ಹಿಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಇದು ಒಂಥರ ಬ್ಯಾಡ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಕೆಲವೊಂದು ಸಾರಿ ಇವೆಲ್ಲವನ್ನು ಕಷ್ಟವನ್ನು ನಾವು ಇದು ಮಾಡ್ಕೊಂಡು ಹೋಗಲೇಬೇಕಾಗ್ತೈತಿ. ನಮ್ಮ ಹಸ್ಬೆಂಡ್ ಅವರು ಅರ್ಜೆಂಟ್ ಊರಿಗೆ ಹೋಗೋದು ಬಂದೈತೆ ನೋಡ್ರಿ. ಹಾಗಾಗಿ ಇಡ್ಲಿ ಮತ್ತು ಪಲಾವ್ ತಂದು ಕೊಟ್ಟು ಹೋದ್ರು ಅವ್ರು. ಸೊ ನಮ್ಮ ಚಿನ್ನುಗೆ ಅದನ್ನಷ್ಟು ಕೊಟ್ಟು ಮೆಡಿಷನ್ ಕೊಡ್ಬೇಕು. ಸೊ ಹಿಂಗಿತ್ತು ನೋಡ್ರಿ ನಮ್ಮ ಹಬ್ಬದ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್, ಲವ್ you.